ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವುದರಿಂದ ಜಗತ್ತು ಸುಧಾರಿಸುತ್ತದೆ. ನಾವು ನಾವೇ ಎಲ್ಲವನ್ನೂ ಮಾಡುತ್ತೇವೆ ಎಂಬ ಭಾವನೆಯನ್ನು ಹೊಂದಿದವರಾಗಿರುತ್ತೇವೆ. ಹೀಗಿರುವಾಗ ನಮಗೆ ದುಃಖ ಪ್ರಾಪ್ತವಾಯಿತೆಂದರೆ ಬೇಸರ ಪಟ್ಟುಕೊಳ್ಳುತ್ತೇವೆ. ಯಾವುದರ ಫಲವು ನಮ್ಮ ಕೈಯಲ್ಲಿ ಇಲ್ಲವೋ ಆ ಕರ್ಮವನ್ನು ನಾವು ಮಾಡಿದೆವೆಂದು ಹೇಳಿಕೊಳ್ಳುವುದರಲ್ಲಿ ಯಾವ ಪುರುಷಾರ್ಥವಿರುತ್ತದೆ? ನಾವು ಭಗವಂತನ ಕರ್ಮವನ್ನು ಭಗವಂತನಿಗೆ ಅರ್ಪಣ ಮಾಡುತ್ತೇವೆ ಎಂದು ಹೇಳುತ್ತೇವೆ. ಇದರಲ್ಲಿಯೂ ಕೂಡ ಅಭಿಮಾನವೇ ವ್ಯಕ್ತವಾಗುತ್ತದೆ. ಜಗತ್ತಿನಲ್ಲಿ ಸಾತ್ವಿಕ ವೃತ್ತಿಯಿಂದ ನಡೆಯುವ ಜನರು ಸಾಕಷ್ಟು ಪ್ರಮಾಣದಲ್ಲಿರುತ್ತಾರೆ. ಆದರೆ ನಾನು ಮಾಡುತ್ತೇನೆ ಎಂಬ ಅಭಿಮಾನವು ಅವರಿಗೂ ಬಿಟ್ಟಿರುವುದಿಲ್ಲ. ನಿಜವಾಗಿಯೂ ಕೇವಲ ಕರ್ಮದಿಂದ ಪರಮಾರ್ಥ ಸಾಧಿಸುವುದಿಲ್ಲ. ಕರ್ತ ನಾನು ಅಲ್ಲ ಎಂದು ತಿಳಿದರೆ ಮಾತ್ರ ಎಲ್ಲವೂ ಸಾಧಿಸಲ್ಪಡುತ್ತದೆ. ಇಲ್ಲದ ಕರ್ತ ಕರ್ತೃತ್ವವನ್ನು ತನ್ನ ಕಡೆಗೆ ತೆಗೆದುಕೊಂಡು ಮನುಷ್ಯನು ಸುಖಿ ದುಃಖಿ ಆಗುತ್ತಾನೆ. ಆ ಕರ್ತೃತ್ವ ನಿಜವಾಗಿಯೂ ಯಾರದು ಇರುತ್ತದೆಯೋ ಆ ಕರ್ತೃತ್ವ ನಿಜವಾಗಿಯೂ ಯಾರದು ಇರುತ್ತದೆಯೋ ಅವರಿಗೆ ಅದನ್ನು ಕೊಟ್ಟು ನಾವು ಸುಖ ದುಃಖಕ್ಕೆ ಅತೀತರಾಗಿ ಇರಬೇಕು. ತಾನು ಕುಳಿತ ಕೋಣೆಯಲ್ಲಿಯೇ ಸುಖವಿರುತ್ತದೆ ಎಂದು ತಿಳಿದುಕೊಂಡ ಕೈದಿಯು ನಿಜವಾಗಿ ಸುಖದಲ್ಲಿ ಇರುವನೆಂದು ನಮಗೆ ಅನಿಸುತ್ತದೆ. ದೇಹದ ಆಚೆಗೆ ಏನೂ ಇರುವುದಿಲ್ಲವೆಂದು ತಿಳಿದು ವಿಷಯದಲ್ಲಿಯೇ ಸುಖವನ್ನು ನೋಡತೊಡಗಿದರೆ ನಾವು ಆ ಕೈದಿಯಂತೆಯೇ ಆದಂತೆ ಅಲ್ಲವೇ? ಎಲ್ಲಿಯವರೆಗೆ ಅವನಿಗೆ ಅವನ ಕಾರಾಗೃಹದ ಆಚೆಗೆ ಬಹಳಷ್ಟು ಸುಖ ಇದೆ ಎಂದು ತಿಳಿಯುವುದಿಲ್ಲವೋ ಅಲ್ಲಿಯವರೆಗೆ ಅವನಿಗೆ ಅದೇ ಸುಖವೆನಿಸುತ್ತದೆ. ಆದರೆ ಅವನಿಗೆ ಒಂದು ಸಲ, ಆ ಕೈದಿಗೆ ಒಂದು ಸಲ ಹೊರಗಿನ ಗಾಳಿ ಬಡಿದದ್ದಾದರೆ ಮುಂದೆ ಅವನು ಆ ಕಾರಾಗೃಹದಲ್ಲಿ ಸುಖವಿದೆ ಎಂದು ಅನ್ನಲಾರ. ಅದರಂತೆ ಒಮ್ಮೆ ಭಗವಂತನ ಆನಂದದ ಗಾಳಿಯು ಬಡಿಯಿತೆಂದರೆ ಮನುಷ್ಯನು ವಿಷಯದಲ್ಲಿ ಉಳಿಯಲಾರ. ನಮಗೆ ನಮ್ಮ ಚಿತ್ತವನ್ನು ನಿರ್ವಿಷಯಗೊಳಿಸಲು ಬರುವುದಿಲ್ಲ. ಆದರೆ ಅದನ್ನು ಭಗವಂತನ ಕಡೆಗೆ ಹಚ್ಚಲು ಬರುವುದಿಲ್ಲ ಎಂದೇನೂ ಇಲ್ಲ.
ಕುದುರೆ ಪಳಗಿಸುವವನು ಕುದುರೆಯನ್ನು ಪ್ರೇಮದಿಂದ ಚಪ್ಪರಿಸಿ ತನ್ನ ಸ್ವಾಧೀನಪಡಿಸಿಕೊಳ್ಳುವಂತೆ ನಾವು ನಮ್ಮ ಮನಸ್ಸನ್ನು ಸ್ವಾಧೀನಪಡಿಸಿಕೊಳ್ಳಬೇಕು. ವೃತ್ತಿಗಳು ಸ್ವಚ್ಛಂದವಾಗಿ ಹರಿಯತೊಡಗಿದಾಗ ನಾವು ಸಾವಧಾನವಾಗಿರಬೇಕು. ಭಗವಂತನ ಸ್ಮರಣೆ ತಪ್ಪಿತೆಂದರೆ ನಮಗೆ ಜೀವನ ಯಾಪನೆ ಕಠಿಣವೆನಿಸಬೇಕು. ಇಂದು ನಮಗೆ ಬೇಡವೆನಿಸುತ್ತಿರುವ ನಾಮಸ್ಮರಣೆಯನ್ನು ಆಗ್ರಹದಿಂದ ಮಾಡಬೇಕು. ಅಂದರೆ ಬೇಕೆನಿಸುವ ವಿಷಯಗಳೆಲ್ಲ ದೂರವಾಗುತ್ತವೆ. ಪ್ರಾಪಂಚಿಕ ಅಡೆತಡೆಗಳಿಂದ ಮಾರ್ಗ ಶೋಧಿಸಲು ಸಮರ್ಥರಾದ ನಾವು ಪರಮಾರ್ಥದ ಅಡೆತಡೆಗಳಿಗೆ ಅಂಜಬೇಕೇ? ಇಂದು ನಮಗೆ ವಿವೇಕದಿಂದ ಸುಖವಾಗಿ ಇರಲು ಬರದಿದ್ದರೆ ಆ ಸುಖವು ನಮಗೆ ಎಂದೂ ಸಿಗಲಾರದು. ಕೇವಲ ಗಿರಿ ಕಂದರಗಳಲ್ಲಿ ಹೋಗುವುದರಿಂದ ಪರಮಾರ್ಥ ಸಾಧಿಸುತ್ತದೆಯೇ? ಹಾಗೆ ಸಾಧಿಸುತ್ತಿದ್ದುದೇ ಆದರೆ ಮಂಗಗಳಿಗೂ ಅದು ಸಾಧ್ಯವಾಗುತ್ತಿತ್ತು. ಪ್ರಾಣಿಗಳಿಗೆ ತಮ್ಮ ವಿಕಾರಗಳನ್ನು ನಿಯಂತ್ರಿಸಿಕೊಳ್ಳುವ ವಿಚಾರವಿರುವುದಿಲ್ಲ. ಆದರೆ ಮನುಷ್ಯನಿಗೆ ಉಚಿತ ಅನುಚಿತ ತಿಳಿಯುತ್ತದೆ. ಅವನಿಗೆ ಸಾರಾಸಾರ ವಿಚಾರ ಮಾಡುವ ಸಾಮರ್ಥ್ಯವಿರುತ್ತದೆ. ಇದು ಅವನ ಮೇಲೆ ಭಗವಂತನ ಕೃಪೆಯೇ ಆಗಿರುತ್ತದೆ. ನಾವು ಜಗತ್ತನ್ನು ಸುಧಾರಿಸುವ ನಾದಕ್ಕೆ ಬೀಳಬಾರದು. ಅದಕ್ಕಾಗಿ ಜನರು ಹುಟ್ಟಿ ಬರಬೇಕಾಗುತ್ತದೆ. ಹೊಟ್ಟೆಯಿಂದ ಹುಟ್ಟಿದ ಮಗನಾಗಿದ್ದರೂ ಕೂಡ ಅವನಿಗೆ ಯೋಗ್ಯವಾದದ್ದನ್ನು ಹೇಳಿ ನೋಡಬೇಕು. ಆದರೆ ಅವನನ್ನು ಸುಧಾರಿಸಿಯೇ ತೀರುತ್ತೇನೆ ಎಂಬ ಭ್ರಮೆ ಇರಬಾರದು. ತನ್ನನ್ನು ತಾನು ಸುಧಾರಿಸಿಕೊಳ್ಳುವುದರಿಂದ ಈ ಪ್ರಮಾಣದಲ್ಲಿ ಜಗತ್ತು ಸುಧಾರಿಸಿದಂತೆಯೇ. ಕರ್ತವ್ಯವೆಂಬ ಭಾವನೆಯಿಂದ ವಕೀಲರು ವಾದ ಮಾಡುವಂತೆ ಕರ್ತವ್ಯದ ಭಾವನೆಯಿಂದ ಪ್ರಾಮಾಣಿಕವಾಗಿ ನಾವು ಪ್ರಪಂಚ ಮಾಡಬೇಕು. ಅದರಲ್ಲಿ ಭಗವಂತನನ್ನು ಮರೆಯಬಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.